ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮತ್ತೆ
ಇದು ಬೇಕಾ?
ಬೇಡವೇ ಬೇಡ ಬಿಡಿ.
ಕುರಿ ಕೇಳ ನಾವು ಸಂಬರ ಇರ್ತೇವ.
ಇಲ್ಲಪ್ಪ.
ಆದರೂ ಒಂದು ಕೆಲವು ತಿಳಿಸಲೇಬೇಕಾದವರಿದ್ದಾರೆ.
ಹಾ ಹಾ ಅವ್ರಿಗೆ ಹೇಳ್ಬೇಕು, ನೋಡುವ.
ಅಪ್ಪ ಹೇಳು, ಬೇಗ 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 ಹೇಳು.
ಓ ವಾಸುದೇವ ಒಡೆಯ, ಒಡೆಯ, ನಿಮ್ಮ ನಾನು ಬಲರಾಮ ದೇವರ ದೂತ. ಭೂತ ಅಲ್ಲ, ಇದು ಬಲರಾಮ ದೇವರ ದೂತ. ಅವರ ಮಗಳ ಮದುವೆ, ನೀವು ಬರಬೇಕು ಒಡೆಯ. ಬರ್ತಾರೆ, ಬರ್ಬೋದು, ನಿರೀಕ್ಷೆಯಲ್ಲಿದ್ದೇವೆ. ಹಾ, ಅವರು ಬರ್ಬೋದು. ಹಾ ಹಾ ಓಯ್, ಅವರು ಎಲ್ಲರೂ ಬಂದ್ರೆ ಅವರು ಬರುವವರಂತೆ.
ಅಪ್ಪ ಅವರು ಹಾಗೆ, ಅವರು ಅಂದ್ರೆ ಸಕುಟುಂಬ ಸಮೇತರಾಗಿ ಹೋಗಬೇಕು ಎನ್ನುವುದಾಗಿ.
ಹಾ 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 ಅಮ್ಮನಲ್ಲಿ ಹಾ ಮತ್ತೆ ಯಾಕೆ ಬೇಡ ಬಿಡಿ.
ಬಿಡು. ಆ ಅಮ್ಮ ಅಮ್ಮನ್ ಕೇಳುವುದೇ ಬೇಡ, ಯಾಕೆ ಗೊತ್ತಾ? ಅಪ್ಪ ಬರ್ದಿದ್ರೆ ಅಮ್ಮ ಬರುವುದಿಲ್ಲ, ಬಂದ್ರು ಒಟ್ಟಾಗಿ ಬರ್ತಾರೆ. ಆದ್ರೆ ಎದುರುಗೊಳ್ಳುವುದಕ್ಕೆ ಜನವೇ ಬೇಕು ಅಂತಾದ್ರೆ ಗೌರವ ಕೃಷ್ಣನ ಹೆಂಡತಿಯರಿದ್ದಾರೆ.
ಹಾ ಹಾ ಹಾ
ಅವ್ರು ನಾನು ಹೇಳಿದ ಮಾತು ಸ್ವಲ್ಪ ಕೇಳ್ತಾರೆ. ಹೇಳು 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 ಹೇಳು,
ಹೌದೌದು, ಭಾವನ ಮಾತು ಮೀರುವುದಿಲ್ಲ. ಹೋಯ್ ಗೋಪಿಕಾಶ್ರೀಯಮ್ಮರು,
ಏನಾಯ್ತಾ?
ಕಾಗೆ ಗುಡಿ ಕಲ್ಲು ಹೊಡೆದಾಗ ಆಯ್ತು.
ಹಾಗೆ ಅವರು ಹೇಳು, ವಿಷಯ ಹೇಳು.
ಹೋಯ್ ಗೋಪಿಕಾಶ್ರೀಯಮ್ಮರು, ನಾನು ಬಲರಾಮ ದೇವರ ದೂತ, ಅವರ ಮಗಳ ಮದುವೆ, ನೀವು ಬರ್ಬೇಕಂತೆ.
ಯಾರಪ್ಪ ನೀನು? ನಮ್ಮ ಯಜಮಾನ್ರು ಬರ್ತಾರೋ?
ಯಜಮಾನರು ಬರ್ತಾರೆ, ನೀವು ಬಂದ ಮೇಲೆ ಅವ್ರು ಬರ್ಬೋದು.
ಅತ್ತೆ ಮಾವ ಬರ್ತಾರೋ?
ಹಾ, ಅವರು ಬರ್ಬ ಅವರಿಗೆ ಸ್ವಲ್ಪ ಈಗ ಕ್ಷೇಮ ಇಲ್ಲ.
ಯಾದವರೆಲ್ಲ ಬರ್ತಾರೋ?
ಯಾದವರು ಬರ್ತಾರೆ, ನೀವು ಬನ್ನಿ.
ಎಲ್ರು ಬಂದ್ರೆ ನಾವು ಬರ್ತೇವೆ, ಇಲ್ಲದ್ರೆ ಪಗೆ.
ಬರ್ತಾರಂತೆನಾ?
ಅವ್ರೆಲ್ಲರೂ ಬಂದ್ರೆ ಬರ್ತಾರಂತ, ಇಲ್ಲದಿದ್ರೆ ಭಾವನೆಗೆ ಒಂದು ಪರಾಕ್ ಇರ್ಲಿ ಅಂದ್ರು. ಪರಾಕ್ ಪರಾಕ್ ಪರಾಕ್.
ಅಂದ್ರೆ ಬರುವುದಿಲ್ಲ ಅನ್ನೋದು ಸ್ಪಷ್ಟ.
ಹ ಸಮಸ್ಯೆ ಮತ್ತೆಂಥದ್ದು ಅಲ್ಲ, ಅಲ್ಲಿ ಕಳಸಗನ್ನಡಿಯವರು ಇದ್ದಾರೆ.
ಸಮಸ್ಯೆ ಆಯ್ತು. ಹ ಈಗ ಯಾಕೆ ಗೊತ್ತಾ, ಉಳಿದೆಲ್ಲವರಿದ್ದಾರೆ ಪ್ರಧಾನವಾಗಿ, ಆದ್ರೆ ಹೆಂಗಸರು ಬೇಡವೇ?
ನಮ್ ನಮ್ ಹೌದು, ಹೆಂಗಸಿರಬೇಕು.
ಏನ್ ಮಾಡು?
ಕಳಸಗನ್ನಡಿಯವರು ಒಂದು ಕೆಲಸ ಮಾಡ್ತೇನೆ, ಮರ್ಯಾದೆ ಹೋಗ್ತದೀಗ.
ಹಾ, ಏನು? ಹಾ,
ನಾನು ಮನೆಗೆ ಹೋಗಿ ಬರ್ತೇನೆ, ನನ್ನ ಹೆಂಡತಿಯನ್ನು ಕರೆದುಕೊಂಡು ಬರ್ತೇನೆ.
ಯಾಕೆ? ಒಳ್ಳೆ ಕೆಲಸ ಪುಣ್ಯ
ಅಲ್ಲ, ಬೇಡ ಬೇಡ ಬೇಡಪ್ಪ, ಹ್ಮ್ ಬಾ.
ಬೇಡವಾ? ಮತ್ತೆ ಮರ್ಯಾದೆ ಉಳಿಸ್ತೇನೆ, ಮನೆಗೆ ಹೋಗಿ ಬರ್ತೇನೆ, ಹೆಂಡತಿ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ಯಾ?
ಇಲ್ಲ ಇಲ್ಲ ಇಲ್ಲ, ನಾನು ಕರ್ಕೊಂಡು ಬರುವುದಿಲ್ಲ, ಅವಳು ಬರುವುದಿಲ್ಲ.
ಏನಾಯ್ತು? ಯಾಕೆ ಕರ್ಕೊಂಡು ಬರುದು? ಯಾಕೆ?
ಯಾಕೆಂದ್ರೆ ನೀವಿದ್ರಲ್ಲ.
ಏನ್ ಹೇಳಿದೆ?
ಅಂದ್ರೆ ಹಾಗಲ್ಲ ಒಡೆಯ, ಅಂದ್ರೆ ಅವಳು
ಅಂದ್ರೆ ನಾನಿದ್ದೆ ಅಂತ ಹೇಳಿದ್ರೆ ಅದಕ್ಕೆ ಇರುವುದು ನಾನು ಅಂತ ಹೇಳುದಾ?
ಆ ಅವಳಿಗೆ ಈ ದೊಡ್ಡವ್ರನ್ನ ಕಂಡ್ರೆ ಸ್ವಲ್ಪ ಗೌರವ ಮತ್ತು ಮರ್ಯಾದೆ,
ಹಾಗೆ ಹಾಗೆ ಒಂದು ರೀತಿಯ ಭಯ ಆ ನೆಲೆಯಲ್ಲಿ.
ಭಯ ಭಯ. ಹ್ಮ್ ಮರ್ಯಾದೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಆದ್ರೂ ಮರ್ಯಾದೆ ಹೋಗ್ತದಲ್ಲ, ಏನ್ ಮಾಡ್ತೀಯ?
ಇವತ್ತು ನನ್ನದು ಒಂದು ಸ್ತ್ರೀ ವೇಷ ಉಂಟು.
ಹೌದಾ?
ಹೌದು,
ಹಾಗಾದ್ರೆ ಬಂದ ದಿಬ್ಬಣವನ್ನ ಎದುರುಗೊಳ್ಳೋಣ.
ಎದುರುಕೊಳ್ಳುವ.
ಬರ್ಲಿ ದಿಬ್ಬಣ.
ಹಣದರನು ನಗುತ ಉಪಚರಿ ಪರಿ ಪರಿಯರ ಪರಿಮಿತ ಸಂತಸದಿ ಕೃಪೆಯಿಂದ ಸರ್ವರನೋ
ಎಲ್ಲ ಬಂದಿದ್ದಾರೆ. ಇದು ನಿಮಗೆ ಕುಡಿಯುವುದಕ್ಕೆ ತಿನ್ನುವುದಕ್ಕೆ
ಹಾ, ವ್ಯವಸ್ಥೆ.
ಎಲ್ಲ ಸಿದ್ಧವನ್ನೇ ಮಾಡ್ಕೊಂಡು ಬಂದಿದ್ದೇವೆ.
ಎಲ್ಲ ಕುಡ್ಕೊಂಡೇ ಬಂದಿದ್ದೀರಿ.
ಹೌದು,
ನಿಮಗೆ ಆಯಾಸ ಪರಿಹಾರಕ್ಕಾಗಿ ಏನು ಬೇಡ.
ಏನು
ಹಾಗಾದ್ರೆ ನೀರು ಈಗೇನು ಮಾಡೋದು?
ಕೈ ಕೈ ಕೈಕಾಲು ತೊಳಿಲಿಕ್ಕೆ ನೀರ್ ಬೇಕು.
ಕೈಕಾಲು ತೊಳಿಲಿಕ್ಕ ನೀರು ಅಲ್ಲೇ ಆಕಳಲ್ಲಿ ಬಚ್ಚಲಲ್ಲಿ ಉಂಟು.
ಹಾ,
ನೀವು ಒಬ್ಬಳೇ ಒಳಗೆ ಬಂದ್ರೆ ಸರಿ.
ಹಾ
ಅಲ್ಲಿಗೆ ಹೋಗುದು ಒಬ್ರೇ.
ಹೌದಾ? ಅದೇ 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 ಒಬ್ಬರೇ ಹೋಗ್ಬೇಕು ಅಂತ ಹೇಳಿ.
ಹೌದಾ?
ಆ ಮತ್ತೆ ಒಡೆಯ
ಹಾ
ಮತ್ತೆ ಎಂತ ಮಾಡುದು?
ವ್ಯವಸ್ಥೆ ಎಲ್ಲ ಆಗಿದೆ ಆಗಿದೆಯಾ?
ವ್ಯವಸ್ಥೆ ಆಗಿದೆ, ಮದುವೆ ಮಾಡುವ ಮುಹೂರ್ತ ಬರ್ತಾ ಉಂಟು.
ಮತ್ತೆ ಮುಹೂರ್ತ ಬಂತ? ಆ ಯಾರಲ್ಲಿ
ಹಾ, ಬರ್ಲಿ ಬರ್ಲಿ.
ಸಿಂಗರಿಸಿದ ಬಗೆಯರವನ್ನು
ಒಡೆಯ ಹಾರ.
ಯಾರೀಗ ಅಲ್ಲಿ ಕೊಡುವುದು ಮದುಮಕ್ಕಳಿಗೆ.
ಹಾ,
ಹಾ, ಮಾಲಾರ್ಪಣೆ. ಎಲ್ಲರೂ ಒಟ್ಟಾಗಿ ಒಂದು ನಮಸ್ಕಾರವನ್ನು ಮಾಡಿ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ದೂತ, ಈಗ ಆಗಲೇಬೇಕಾದದ್ದು ವ್ಯವಸ್ಥಿತವಾದ ಮದುವೆ ಆಗಿದೆ ಎಂಬಲ್ಲಿಗೆ ನಾವು ಮಾಡಬೇಕಾದ್ದೇನು ಗೊತ್ತಾ?
ಹೌದಪ್ಪ,
ಊಟದ ವ್ಯವಸ್ಥೆ.
ಊಟದ ವ್ಯವಸ್ಥೆ ಆಗ್ಬೇಕು.
ಪಂಕ್ತಿಯಲ್ಲಿ
ಕುಳ್ಳಿರಿಸಿದ ಸಂತಸದಿ ಹಲಕರನು ನಗುತ್ತ ಶಾಂತಿಯು ಶ್ರೀಗಂಧ ಮಂತರಿಸಿ ಭೂಷಿದ ದಂಟು ಹೋಗಲ್ಲವರಿಗೆ ಭೂಪನೊಳಗೆ ಕುಳ್ಳಿರಿಸಿ
ವ್ಯವಸ್ಥಿತವಾದ ಊಟ ಆಗಲೇಬೇಕು.
ಹೌದು ಒಡೆಯ, ಉಳಿಸಿದಾಯ್ತು.
ಪಂಕ್ತಿಯಲ್ಲಿ ಅವರನ್ನ ಕುಳ್ಳಿರಿಸಬೇಕು, ಹೌದಾ?
ಹಾ
ಆ, ಹಾಗಾದ್ರೆ ಆ ಬಾಳೆ ಎಲೆ
ಮತ್ತಂತೆ
ಓಯ್, ಮುಂದಿನ ಮದುಮಗಳು ಕುಡಿ ಕುಡಿಯಲೆ ಕುಡಿಯಲೆ ಕೊಡಿ.
ಕುಡಿಯಲಿಯ?
ಹಾ ಹಾ, ಮುಂದಿನ ವರ್ಷ ಮದುವೆ ನಂಗೆ.
ಹೌದು,
ಬಾಳೆ ಇಟ್ಟಾಯ್ತೇನೋ?
ಯಾಕಾಯ್ತು ಒಡೆಯ?
ತೊಳೆ.
ಏ, ಇವ ಇವ ಯಾವ ಪಾಂಡು ಮಾರ್ರೆ?
ನಿನ್ನಲ್ಲಿ ಏನ್ ಹೇಳಿದ್ದು?
ಇದು ತುಳಿ ಅಂದ್ರಲ್ಲ, ತುಳಿ ಅಂದ್ರಲ್ಲ.
ತುಳಿ ಅಂತ ಹೇಳಿದ್ದಲ್ಲ, ಬಾಳೆ ತೊಳೆ ಅಂತ ಹೇಳಿದ್ದು.
ಆಯ್ತು ಒಡೆಯ.
ಉಪ್ಪು ಉಪ್ಪಿನಕಾಯಿ
ಅಪ್ಪಣದ ಹಿಡಿಯ ಉಪ್ಪು ಉಪ್ಪಿನಕಾಯಿ ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಎಣಿಗೆಗಳ ತುಪ್ಪಗಳ ಕೊಡಗಳನ್ನು ಒಪ್ಪದಿಂದೊಪ್ಪಪ್ಪ ತಪ್ಪದೇ ತಿನ್ನುತ್ತಲೇ ಚಪ್ಪರಿಸಿ ನಾಲಿಗೆಯ ನೊಳೆಯುತ್ತಿದ್ದ ಉಪ್ಪಿನಕಾಯಿ ಹಪ್ಪಳ.
ಉಪ್ಪಿನಕಾಯಿ. ದೂತ, ಬಾಳೆಯನ್ನ ತೊಳೆದು ಸಿದ್ಧವಾಗಿದೆ ಎಂಬಲ್ಲಿಗೆ ತಲೆಗೆ ಉಪ್ಪಾಕು.
ಓ ಹೌದು ಒಡೆಯ.
ಯಾರಿವ?
ಏ! ಏನ್ ಮಾಡ್ತಾ ಇದ್ದೀಯ?
ತಲೆಯ ಉಪ್ಪು
ಅವ್ರ ತಲೆಗೆ ಉಪ್ಪು ಹಾಕು ಅಂತ ಹೇಳಿದ್ನ?
ಮತ್ತೆ ಎಲ್ಲಿ ಒಡೆಯ?
ಬಾಳೆ ತಲೆಗೆ ಉಪ್ಪು ಅಂತ ಹೇಳಿದ್ದ.
ಅಯ್ಯೋ
ತೆಗಿಬೇಡ್ವಾ?
ಆಯ್ತು.
ಬೆನ್ನಿಗೆ ಉಪ್ಪಿನಕಾಯಿ.
ಏನ್ ಬೆನ್ನು ಊಟ ಬೇಡವಾ? ನಾನು ಬೆನ್ನು ಊಟ.
ಈ ಮೇಲೆ ಗುದ್ದು ಬಿಡ್ತೇನೆ.
ಯಾಕೆ ಒಡೆಯ?
ಏನ್ ಮಾಡ್ತಾ ಇದ್ದೀಯ ನೀನು?
ಬೆನ್ನಿಗೆ ಉಪ್ಪಿನಕಾಯಿ ಅಂತ.
ಅವ್ರ ಬೆನ್ನಿಗೆ ಅಲ್ವೋ, ಉಪ್ಪಿನ ಬೆನ್ನಿಗೆ ಉಪ್ಪಿನಕಾಯಿ ಅಂತ ಹೇಳಿದ್ದು.
ಹಾ ಹಾಗೆ ಆಗ್ತೇನೆ ಒಡೆಯ.
ಮರ್ಯಾದೆ ಸಾಲ.
ಆಯ್ತು ಒಡೆಯ,
ಆ ಉಳಿದದ್ದೆಲ್ಲ ಬರ್ಲಿ. ಹಪ್ಪಳ, ಸಂಡಿಗೆ. ಅನ್ನ ಹಾಕಿದ್ದೀರಾ?
ಹಾಕ್ತೇನೆ ಒಡೆಯ.
ಯಾವಾಗ? ಬೆಳಗುವರೆಗೂ ಇದೇ ಮಾಡ್ತಿದ್ದು ಸಾಯಿ ನೀನು.
ನನ್ಗೆ ನನಗೆ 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 ಬಿಳತಿಗೆ ನನಗೆ ಬಿಳತಿಗೆ ಅನ್ನ ಬೇಡ.
ಬಿಳಿ ಅನ್ನ, ಬಿಳಿ ಅನ್ನ.
ಸಾಯಲ್ಲ ಹಾಕಿ.
ನಾನ್ ನನ್ ಮುಚ್ಚಳಕ್ಕೆ ಬೇಕು.
ಹೌದಾ? ಆಮೇಲೆ ತರುವ ಆಯ್ತಾ? ಒಡೆಯ, ಹೀಗೆ ಅನ್ನ ಬಡಿಸಾಯ್ತು.
ಹಾ ಹಾ ಸಾರು.
ಈಗ ಸಾರು ಹಾಕುವುದು.
ಹ್ಮ್
ಇಲ್ಲಿ ನೋಡಿ, ಎಲ್ಲರೂ ಸರಿ ಮಾಡುವುದಿಲ್ಲ, ಮರ್ಯಾದೆ ಪ್ರಶ್ನೆ.
ಸ್ವಲ್ಪ ರುಚಿ ನೋಡು, ಸರಿ ಆಗಿದೆ ಅಂತ ನೋಡ, ಸರಿಯಾಗಿದೆ ನೋಡ.
ಸಾಂಬಾರ ಸರಿಯಾಗ್ಲಿಲ್ಲ ಅಂತೇಳಿ ಆದ್ರೆ ಅಡಿಗೆ ಹೋಯ್ತೆ. ನೋಡುವ ಅಲ್ಲ
ಹ್ಮ್
ಒಡೆಯ, ಚಪ್ಪೆ.
ಉಪ್ಪ
ಒಡೆಯ, ಮತ್ತೆ ಚಪ್ಪೆ. ಒಡೆಯ ಚಪ್ಪೆ.
ಮತ್ತೆ ಸ್ವಲ್ಪ ಉಪ್ಪು ಹಾಕಿ ಸಾಯೋ.
ಒಡೆಯ, ಉಪ್ಪು ಹೆಚ್ಚಾಗೋಯ್ತು.
ನಿನ್ನ ಕರ್ಮ ಆದದ್ದು, ನೀನ್ ಮಾಡಿದ್ದ ಹಾಗಾಯ್ತು. ಅಲ್ಲಿ ಉಪ್ಪು ಹಾಕುವುದೊಂದು, ನೀನು ರುಚಿ ನೋಡುವುದು ಮತ್ತೊಂದು.
ಏನಾಯ್ತು ಒಡೆಯ? ಅಯ್ಯೋ ದೇವ್ರೆ, ನೀರು ಹಾಕಿದ್ರೆ ಆಯ್ತು ಮತ್ತೆ.
ಈಗ ನೋಡು,
ಸಾಮಾನ್ಯ.
ಎಂತಾಯ್ತು ಬಸಳೆಯ
ನಿಧಾನವಾಗಿ ಊಟ ಮಾಡಬಹುದು. ಹಪ್ಪಳ ಸಂಡಿಗೆ ಮಜ್ಜಿಗೆ ಬನ್ನಿ ಬನ್ನಿ.
ತಪ್ಪದೆ ತಿನ್ನುತ್ತಲೇ ಚಪ್ಪರಿಸಿ ನಾಲಿಗೆಯ ಹಾಕ ಹಾಕ ಹಾಕ
ಹಾಗೆ
ಏನು
ವಯಸ್ಸಿಗೇನು ಒಗ್ಗರಣೆ ಹಾಕ್ಲಿಲ್ಲ?
ಪೈಸಕ್ಕೆ ಒಗ್ಗರಣಿಯ ಯಾವಾಗ ಹಾಕಾಗಿದೆ?
ಹಾ, ಒಂದು ಇಲ್ಲ ಬೀಜ.
ಹೋಳು ಉಂಟು ನೋಡು, ಹೋಳು.
ಹಾ ಬರ್ಲಿ.
ಚಪ್ಪರಿಸಿ ನಾಲಿಗೆಯ ಮುಕ್ಕುತ್ತಲೇ.
ದೂತ ಎಲ್ಲಿ ಸತ್ತಿದ್ಯಾ ದೂತ? ಏ ಅನ್ನದ ತೆರಿಗೆ ಅನ್ನೋದಾಗಿ ಭಾವಿಸಿದ್ರೆ ಕೈಯೊಂದು ಅಲ್ಲಾಡ್ತಾ ಇದೆಯಲ್ಲ. ಏ ಪುಣ್ಯಾತ್ಮ, ಎಲ್ಲೂ ಹೋದೆ ಅಂತ ಇಲ್ಲಲ್ಲ ಪುಣ್ಯಾತ್ಮ.
ಒಡೆಯ, ಏನಿದು ಆಶ್ಚರ್ಯ!
ಏನಾಯ್ತು? ಹಾ,
ಇವರು ಮನುಷ್ಯರೋ ಅಥವಾ ರಾಕ್ಷಸರು?
ಏನೇ ಆಗಲಿ ಮರ್ಯಾದೆ ಉಳಿಯಿತು ಬಂದವರಲ್ಲಿ.
ಹೌದಪ್ಪ ಒಡೆಯ, ಉಗ್ರಾಣದಲ್ಲಿ ಏನೂ ಇಲ್ಲ, ಎಲ್ಲ ಬರಿದಾಗ ಹೋಯ್ತು ಒಡೆಯ.
ಹೌದಾ? ಏನಾಯ್ತು? ಹೌದಾ?
ಹೌದು, ಅಕ್ಕಿ ತಂದು ಹಾಕಿದ್ರು ತಿಂದಿದ್ದಾರೆ, ಆಮೇಲೆ ಉಪ್ಪು ತಂದ್ರು ತಿಂದಿದ್ದಾರೆ, ಆಮೇಲೆ ಎಲ್ಲ ಬರಿದಾದ ಮೇಲೆ ಉಗ್ರಾಣದಲ್ಲಿ ಹೋಗದೆ ಹೋದೆ ಒಡೆಯ, ಒಂದು ಹೆಗ್ಗಣ ತಿರುಗಾಡ್ತಾ ಇತ್ತು, ಅದನ್ನು ತಂದು ಹಾಕಿ ನೋಡಿದೆ ನೋಡುವ ಅಂತೇಳಿ, ಮತ್ತೊಂದಿದ್ರು ಬರಲಿ ಅಂತ ಹೇಳಿ ಹೇಳುದು, ಅದನ್ನು ತಿಂದ್ರು.
ಆ ಆ ಆ ಏನ್ ಮಾಡ್ದೆ? ಹಾ, ಅದನ್ನು ತಿಂದ್ರು. ಹಾ ಹಾ ಹಾ
ಒಡೆಯ ಅಯ್ಯಪ್ಪ, ಇವರು ಮನುಷ್ಯರಲ್ಲಪ್ಪ.
ಹಾ. ದೂತ, ಏನೇ ಆಗಲಿ ಮರ್ಯಾದೆ ಉಳಿಯಿತು ಎಂಬಲ್ಲಿಗೆ ಆಯಾಸಗೊಂಡವ ನಾನಿದ್ದೇನೆ.
ಓ ಹೌದಪ್ಪ.
ಸ್ವಲ್ಪ ದಿನ ವಿಶ್ರಾಂತಿ ಪಡಿತೇನೆ ನಾನು.
ಹ್ಞೂ ಒಡೆಯ, ನೀವು ವಿಶ್ರಾಂತಿ ಪಡೆದ್ರೆ ಇಲ್ಲಿ ಬಂದ ಜನಕ್ಕೆ ಏನು ಹೇಳುದು?
ಬಂದವರಿಗೆಲ್ಲ ನಾನು ನೀನಾಗೇ ಉತ್ತರವನ್ನು ಕೊಡಬೇಕು.
ಹ್ಞೂ ದರ್ಶನ ಕೊಡು.
ಹೌದು, ಅವರಿಗೆ ದರ್ಶನ ನೀನು ಕೊಡು.
ಹಾಗಿದ್ರೆ ಒಂದು ಕೆಲಸ ಒಡೆಯ, ನಾನು ಇಲ್ಲಿ ಬಂದಿರುವಂಥ ಜನರಿಗೆ ಈಗಲೇ ಹೇಳ್ತೇನೆ.
ಏನು? ನೀನ್ ಹೇಳುವುದು ಸರಿ ಆಗೋದಿಲ್ಲ, ದರ್ಶನ ಕೊಡುವುದಲ್ಲ ಅಂದ್ರೆ ಇಂಥ ದಿವಸ ಇಲ್ಲ ಅಂತ ಹೇಳ್ಬೇಕು.
ಹಾಂ ಹಾಂ ಅದೇ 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 ನಾನು ಹೇಳ್ತೇನೆ ಈಗ.
ನನಗೆ ಸ್ವಲ್ಪ ವಿಶ್ರಾಂತಿ ಬೇಕೇ ಬೇಕು. ಆ
ಮಾನ್ಯ ಈ ದ್ವಾರಕೆಯ ಮಹಾನ್ ಜನಗಳೇ, ನಿಮ್ಮಲ್ಲಿ ಸವಿನಯ ವಿಜ್ಞಾಪನೆ ಏನೆಂದರೆ, ನಮ್ಮ ಬಲರಾಮ ದೇವರ ಮದುವೆಯಾದ ಕಾರಣದಿಂದ ಅವರಿಗೆ ವಿಶ್ರಾಂತಿ.
ಯಾರ್ದ? ಬಲರಾಮ ದೇವರ ಮಗಳ
ಹಾ, ಬಲರಾಮ ದೇವರ ಮಗಳ ಮದುವೆ ಆದುದರಿಂದ ಅವರಿಗೆ ತುಂಬಾ ಆಯಾಸವಾಗಿದೆ.
ಆದುದರಿಂದ ಹಾ ಹಾ
ಆ ಕಾರಣದಿಂದ ಅವರು ನಿಮಗೆ ಸದ್ಯಕ್ಕೆ ದರ್ಶನ ಕೊಡುವುದಿಲ್ಲ.
ಹಾ ಯಾವಾಗ
ನಿಮ್ ಅವರು ಈಗಿಂದೀಗಲೇ ಸಭಾಗಾರವನ್ನು ಸೇರಲಿಕ್ಕಿದ್ದಾರೆ.
ನಿನ್ನ ಕರ್ಮ ನಿನ್ನದು. ಶಯ್ಯಾಗಾರ, ವಿಶ್ರಾಂತಿ ಗ್ರಹ.
ಅದೇ ಕ್ಷಮಿಸಿ, ವಿಶ್ರಾಂತಿ ಗೃಹವನ್ನು ಸೇರಲಿದ್ದಾರೆ.
ಹಾ,
ನೀವು ಏನಾದರೂ ಅವರ ದರ್ಶನವನ್ನು ಪಡಿಬೇಕು ಅಂತ ಹೇಳಾದರೆ ಇವತ್ತಿನಿಂದ ನೆನ್ಪಿಟ್ಕೊಳ್ಳಿ, ಹನ್ನೆರಡನೇ ದಿವಸಕ್ಕೆ ಬನ್ನಿ, ಅವತ್ತು ಅವ್ರ ದರ್ಶನ ಉಂಟು.
ಏನು ಬೊಜ್ಜದ ಊಟ ಊಟ ಮಾಡ್ಲಿಕ್ಕೆ.
ಯಾಕೆ ಒಡೆಯ?
ಹನ್ನೆರಡನೇ ದಿವಸ.
ಬೇಡ ಬಿಡಿ, ನೀವು ದಯವಿಟ್ಟು ಕ್ಷಮಿಸಬೇಕು.
ಹಾ.
ಹದಿನಾಲ್ಕನೇ ದಿವಸಕ್ಕೆ ಬನ್ನಿ.
ವೈಕುಂಠ ಸಮಾರಾಧನೆ ನನ್ನ
ಅಯ್ಯೋ ಅಯ್ಯೋ, ಬೇಡ ಬಿಡಿ, ಒಂದು ತಿಂಗಳಕ್ಕಾದ್ರೂ ಬನ್ನಿ.
ಮಾಸಿಕ ಉಂಟು ಏನು?
ಅಯ್ಯೋ, ಒಡೆಯ ಮತ್ತೆ ಎಂತದ್ದು ಒಡೆಯ?
ಸ್ವಲ್ಪ ದಿನಗಳ ಮಟ್ಟಿಗಿಲ್ಲ.
ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ದಿನಗಳ ಮಟ್ಟಿಗೆ ಇಲ್ಲ, ಆಮೇಲೆ ದರ್ಶನ ಕೊಡ್ತಾರೆ. ನಿರೀಕ್ಷೆಯಲ್ಲಿ.
ಏ.
ಹಾ, ಆದೀತು ಒಡೆಯ. ಓಯ್, ಮದುವೆಗೆ ಒಂದು ಹೆಂಗಸರು ಬರಲಿಲ್ಲ, ಪರಿಸ್ಥಿತಿಯಲ್ಲಿ ಬಂತು ನೋಡಿ. ಓಯ್, ನಮಗೂ ಆಯಾಸ ಆಗಿದೆ, ಹಾಗಾಗಿ ನಾವು ಸ್ವಲ್ಪ ವಿಶ್ರಾಂತಿ ಪಡೆಯಬೇಕು.
ಓ. ಆ. ಆಯ್ತು.